ಒಳ್ಳೆ ಆರೋಗ್ಯವನ್ನ ಕೊಡಕ್ಕಾಗುತ್ತೆ. ಮಾನ್ಯ ಇದರಲ್ಲಿ ಅವರು ಉತ್ತರದಲ್ಲಿ ಉಲ್ಲೇಖ ಮಾಡಿದ್ದಾರೆ, ಇಲಾಖೆಯು ಅಗತ್ಯತೆ ಅನುಗುಣವಾಗಿ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಸಹಮತಿಸುತ್ತದೆ ಅಂತ. ಹಂಗಾರೆ ಅಗತ್ಯ ಇರ್ಲಿಲ್ವಾ? ಇಷ್ಟು ದಿನ ಯಾಕೆ ಹಂಗಾರೆ ರಿಕ್ರೂಟ್ ಮಾಡ್ಲಿಲ್ಲ? ಹಂಗಿದ್ರೆ ರದ್ದು ಮಾಡ್ಬೋದಿತ್ತಲ್ಲ. ಸುಮಾರು ಅಷ್ಟೊಂದು ಹುದ್ದೆಗಳಿದೆ ಅಂತೇಳಿ ಆಶಾಭಾವನೆಯನ್ನ ಯುವಕರಿಗೆ ಹೇಳಿ ಮರುಭೂಮಿಯ ಮರೀಚಿಕೆ ಅಂತ ಅವ್ರನ್ನ ಕಾಯಿಸಿ ಅನ್ಯಾಯ ಮಾಡ್ತಾ ಇದೀವಿ ಅಂತ ಹೇಳಿ, ಒಂದ್ ದಿನ ಬಂದ್ರೆ ಗ್ರಾಮ ಪಂಚಾಯತಿ, ಪಟ್ಟಣ ಪಂಚಾಯತಿಗೆ ಬಂದ್ರೆ ಒಂದ್ ದಿನ ಆಗೋ ಕೆಲಸ ಒಂದ್ ವಾರ ಆಗುತ್ತೆ, ಕಾರ್ಪೊರೇಷನ್ಗೆ ಹೋದ್ರೆ ಒಂದ್ ದಿನ ಆಗೋ ಕೆಲಸ ಒಂದು ತಿಂಗಳಾಗತ್ತೆ. ಅವ್ರ ಉತ್ತರದಲ್ಲಿ ಉಲ್ಲೇಖ ಮಾಡಿದರೆ ಕಲ್ಯಾಣ ಕರ್ನಾಟಕ ವೃಂದದ ಹುದ್ದೆಗಳಲ್ಲಿ ಕಾರ್ಯದರ್ಶಿಯವರಿಗೆ ಎಂ ಶೇಕಡ ಎಂಬತ್ತು ಪರ್ಸೆಂಟ್ ನೇರ ನೇಮಕಾತಿ ಮಾಡುವುದಕ್ಕೆ ಅಧಿಕಾರ ಕೊಟ್ಟಿದ್ದೀವಿ ಅಂತ. ಹೈಯೆಸ್ಟ್ ವೇಕೆನ್ಸಿ ಇರೋದು ಕಲ್ಯಾಣ ಕರ್ನಾಟಕದಲ್ಲಿ. ಇವತ್ತು ಯಾರು ಜವಾಬ್ದಾರಿ ಇದಕ್ಕೆ ಅಂತ ಹೇಳಿ ಟೆಂಪ್ರವರಿ ಬೇಸಿಸ್ ಮೇಲೆ ಕಾಂಟ್ರಾಕ್ಟಲ್ಲಿ ಎಂಪ್ಲಾಯ್ ಎಂಪ್ಲಾಯೀಸ್ ಅಂತ ಮಾಡ್ತೀವಿ, ಅವ್ರು ಯಾವ ಮೆರಿಟ್ ಮೇಲೆ ಯಾವ ಗೈಡೆನ್ಸ್ ಮೇಲೆ ತಗೊಂತಾ ಇದೀವಿ ಅಂತ. ಏಜೆಂಟ್ ಮಾಫಿಯಾ ಆಗಿದೆ. ಮೂರ್ ಲಕ್ಷದ ಐವತ್ ಮೂರು ಲಕ್ಷ ಕಾಂಟ್ರಾಕ್ಚುಯಲ್ ಎಂಪ್ಲಾಯೀಸ್ ಇದ್ದಾರೆ.
ಸರಿ ಕೂಡಿ ಉತ್ತರ ಹೇಳ್ತಾರು, ಆಮೇಲೆ ಕೇಳಿ.
ಅಂದ್ರೆ ಮಾನ್ಯ ಸಭಾಪತಿ, ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್, ಗೌರ್ಮೆಂಟ್ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಅವ್ರು ಹ್ಯಾಂಡಲ್ ಮಾಡೋದಕ್ಕೆ ನಾವು ಕೊಡ್ತಿದೀವಿ.
ಅಲ್ಲಲ್ಲ, ಈಗ ಉತ್ತರ ಉತ್ತರ ಕೇಳಿ ಸರ್ಜಿ ಅವರೇ, ಉತ್ತರ ಕೇಳಿ ಆಮೇಲೆ ಕೇಳಬೇಕು.
ಅಂದ್ರೆ ನನ್ನ ನನ್ಗ ಮೇ ಮುಖ್ಯವಾಗಿ ಮಾನ್ಯ ಮುಖ್ಯಮಂತ್ರಿಗೆ ಈಗ ಕಾಂಟ್ರಾಕ್ಚುಯಲ್ ಎಂಪ್ಲಾಯೀಸ್ ತಗೊಂಡಾಗ ವೇತನ ಆಯೋಗದ ಪ್ರಕಾರ ನಾವು ಅವ್ರನ್ನ ಸಂಬಳ ಕೊಟ್ಟಿದೀವಾ? ಇಲ್ಲ. ಅವ್ರಿಗೆ ಕೊಡ್ತಿರೋ ಸಂಬಳ ಹನ್ನೆರಡು ಸಾವಿರ ಪಾಠ ಮಾಡಿ ಅಂತ ಹೇಳ್ತೀರಾ, ಹೇಗೆ ಅನ್ಯಾಯ ಯಾಕೆ ಕೊಡಕ್ಕೆ?
ಅಲ್ಲ,
ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗೆ ಹೇಳಿದ್ರು, ನಾನು ಕೇಳ್ಬೇಕಂದ್ರೆ ಯಾವಾಗ ಇದನ್ನ ರಿಕ್ರೂಟ್ ಮಾಡ್ತೀನಿ ಅಂತ. ಅಂಕಿ ಅಂಶದ ಪ್ರಕಾರ ಇವತ್ತು ನೀವೇನ್ ಹೇಳಿದ್ರಿ, ಎಷ್ಟು ಅನೌನ್ಸ್ ಮಾಡ್ತೀರಾ, ಯಾವಾಗ ಈಗ ಈ ವರ್ಷದಲ್ಲಿ ಎಷ್ಟು ಮಾಡ್ಬೋದು ಅನ್ನೋದು ದಯವಿಟ್ಟು ಹೇಳ್ಬೇಕು. ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಎಲ್ಲದಕ್ಕೂ ಅಂದ್ರೆ ಪರ್ಮಿಷನ್ ತಗೊಂಡೇ ಬೇಕಾ ಅನ್ನೋದನ್ನ ನಿಜವಾಗ್ಲೂ ಅದನ್ನ ನೋಡಿ ನ್ಯಾಯವನ್ನು ಒದಗಿಸ್ಬೇಕು ಅಂತ ಹೇಳಿ, ಮತ್ತೆ ಕಾಂಟ್ರಾಕ್ಟ್ ವೇತನವನ್ನ ಏನು ಕಾಂಟ್ರಾಕ್ಟ್ ವೇತನದಲ್ಲಿ ಅವರಿಗೆ ಅಟ್ಲೀಸ್ಟ್ ವೇತನ ಆಗ ಬೇರೆ ಸಪೋರ್ಟ್ ಎಲ್ಲ ಕೊಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಅವ್ರ ಸ್ಯಾಲ್ರಿನಾರು ಜಾಸ್ತಿ ಮಾಡಿ ನ್ಯಾಯವನ್ನ ಒದಗಿಸ್ಕೊಡ್ಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಯಲ್ಲಿ ಕೇಳ್ತೇನೆ.
ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಉತ್ತರ ಹೇಳಿ.
ಮಾನ್ಯ ಸಭಾಪತಿಯವರೇ, ಅವರು ಪ್ರಶ್ನೆ ಕೇಳಿರ್ತಕ್ಕಂಥದ್ದು ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಅದು ಅವರ ಅನುಮತಿ ಕಡ್ಡಾಯನಾ ಅಂತಕ್ಕಂಥ ಪ್ರಶ್ನೆ
ಕರ್ನಾಟಕ.
ಹೌದು.
ಅಲ್ವಾ? ಅದರಿಂದ ಉಪ ಪ್ರಶ್ನೆಗಳನ್ನು ಕೂಡ ಹೇಳಿದ್ದೀರಿ ನೀವು. ಈಗ ನಾನು ಈಗಾಗಲೇ.